ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಯಾರಿಗೆ ಯಾರೂ ಆಗಲ್ಲ, ನಾವು ಚೆನ್ನಾಗಿದ್ರೆ ಎಲ್ಲ ಅಲ್ವಾ? ಮರಿಬೇಡ, ದುಡ್ಡು ಎಲ್ಲರಿಗೂ ಸಿಗುತ್ತೆ, ಆದರೆ ಒಳ್ಳೆಯವರು ದುಡ್ಡಿಗೆ ಸಿಗೋದಿಲ್ಲ. ಮುಖವಾಡ ಧರಿಸಿ ಡ್ರಾಮಾ ಮಾಡೋ ಮಂದಿಯ ಮಧ್ಯೆ ಡೈರೆಕ್ಟರ್ ಥರ ಬದುಕಬೇಕು. ನೆನಪಿಂದ ನೆನಪಾದ ನೆನಪೊಂದನ್ನು ನೆನಪಿಟ್ಟು ನೆನೆದರೂ ನೆನಪೇ ನೆನಪಿಲ್ಲವೆಂಬಂತೆ ನಟಿಸುವುದು ತುಂಬ ಕಷ್ಟ. ಜೀವನ ತಿಳಿದರೂ ತಿಳಿಯದ ಹಾಗೆ, ಅರಿತರೂ ಅರಿಯದ ಹಾಗೆ, ಕಂಡರೂ ಕಾಣದ ಹಾಗೆ ಬದುಕುವುದೇ ಈಗಿನ ಕಲಿಯುಗದ ಜೀವನ. ಇದ್ದಾಗ ರೊಟ್ಟಿ ಕೊಡದೆ ಸತ್ತಾಗ ಸ್ವರ್ಗ ಕೊಡುವ ದೇವರನ್ನು ನಾನು ನಂಬುವುದಿಲ್ಲ. ಸ್ವಾಮಿ ವಿವೇಕಾನಂದರು. ಬದುಕುವ ಆಸೆ ಇದ್ದರೆ ನಿನ್ನ ವೈರಿಗಳ ಮುಂದೆ ಬದುಕು, ಏಕೆಂದರೆ ಅವರು ನಿನ್ನ ಎದುರು ನಡೆದಾಗ ಬದುಕುವ ಛಲ ಮೂಡುತ್ತದೆ. ನೀವು ನಿಮ್ಮ ಗುರಿ ತಲುಪಬೇಕಾದರೆ ನೀವು ಒಂದೇ ಮನಸ್ಥಿತಿಯಿಂದ ನಿರಂತರವಾಗಿ ಪ್ರಯತ್ನಿಸಬೇಕು. ಬಂಗಾರ ಅಂತ ಎಲ್ಲರನ್ನೂ ಕರೆಯೋಕೆ ಆಗಲ್ಲ. ನಾವು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋರನ್ನ ಮಾತ್ರ ಆ ರೀತಿ ಕರೆಯಲು ಸಾಧ್ಯ ಅಲ್ವಾ? ಜಾತಕದಲ್ಲಿ ಶನಿ ಇದ್ದರೂ ಪರವಾಗಿಲ್ಲ, ಪಕ್ಕದಲ್ಲಿ ಶಕುನಿ ಮಾತ್ರ ಇರಬಾರದು. ಸರ್ಪಕ್ಕೆ ಹಲ್ಲಿನಲ್ಲಿ, ಜೇನುನೊಣಕ್ಕೆ ತಲೆಯಲ್ಲಿ, ಚೇಳಿಗೆ ಬಾಲದ ಕೊಂಡಿಯಲ್ಲಿ ವಿಷವಿರುತ್ತದೆ. ಆದರೆ ದುರ್ಜನರ ಸರ್ವಾಂಗಗಳು ವಿಷಮಯವಾಗಿರುತ್ತವೆ. ನೇರವಾಗಿ ಮಾತನಾಡುವವರ ಜೊತೆ ಯಾರೂ ಇರಲ್ಲ, ಬಣ್ಣ ಬಣ್ಣದ ಮಾತನಾಡುವವರ ಜೊತೆ ಎಲ್ಲರೂ ಇರ್ತಾರೆ. ಒಂದು ಹೆಣ್ಣು ತನ್ನ ತವರು ಮನೆಯಲ್ಲಿದ್ದಾಗ ಯಾವುದಕ್ಕೂ ಯೋಚಿಸಲ್ಲ. ಅದೇ ಗಂಡನ ಮನೆಯಲ್ಲಿ ಎಲ್ಲವನ್ನೂ ಯೋಚಿಸುವುದರಲ್ಲಿ ಮುಗಿಸುವಳು. ಎಲ್ಲವೂ ಕ್ಷಣಿಕ, ತಿಳಿದು ಬದುಕು ನೀ ಇರುವ ತನಕ. ಕರ್ಮ ಹೇಳುತ್ತದೆ ಯಾರನ್ನೂ ಕೀಳಾಗಿ ನೋಡಬೇಡ ಎಂದು. ಯಾರಿಗೆ ಗೊತ್ತು, ನೀನು ಇಂದು ತುಳಿದ ಹಾಳೆಯೇ ಮುಂದೊಂದು ದಿನ ಗಾಳಿಪಟವಾಗಿ ಹಾರಾಡಬಹುದು. ಅರ್ಥ ಮಾಡಿಕೊಳ್ಳಲು ಆಗದವರ ಮುಂದೆ ಮನಸ್ಸು ಎಷ್ಟು ತೆರೆದಿಟ್ಟರೂ ಪ್ರಯೋಜನವಾಗುವುದಿಲ್ಲ. ಜೀವನ ಸತ್ಯ, ಮಿತ್ರರನ್ನು ಪ್ರೀತಿಸಿರಿ, ಅವರು ಬಲ ತುಂಬುತ್ತಾರೆ. ಅದೇ ರೀತಿ ಶತ್ರುಗಳನ್ನು ಗೌರವಿಸಿರಿ, ಅವರು ನಿಮಗೆ ಛಲ ತುಂಬುತ್ತಾರೆ. ದೇವರ ಹರಿಕೆ ತೀರಿಸಬಹುದು, ಆದರೆ ತಾಯಿಯ ಋಣ ತೀರಿಸಲು ಸಾಧ್ಯವಿಲ್ಲ. ವ್ಯಕ್ತಿ ಬೇಡವೆನಿಸಿದಾಗ ಆತನ ಸಣ್ಣ ತಪ್ಪುಗಳು ಕೂಡ ದೊಡ್ಡದಾಗಿ ಕಾಣುತ್ತವೆ. ಅದೇ ವ್ಯಕ್ತಿ ನಮಗೆ ಬೇಕೆನಿಸಿದಾಗ ಆತ ಎಷ್ಟೇ ದೊಡ್ಡ ತಪ್ಪು ಮಾಡಿದರೂ ಅದೂ ಸಣ್ಣದಾಗಿ ಕಾಣುತ್ತದೆ. ಇದು ನಿತ್ಯ ಸತ್ಯ. ಕಷ್ಟಗಳ ಜೊತೆ ಹೋರಾಡಿ ಮೇಲೆ ಬಂದವ ಮತ್ತೆ ಕಷ್ಟಗಳ ಸುಳಿಗೆ ಸಿಲುಕುವುದಿಲ್ಲ. ನಡೆಯೋ ದಾರಿಯಲ್ಲಿ ನಿಯತ್ತು ಇದ್ದರೆ ತಡೆಯೋ ತಾಕತ್ತು ಯಾರಿಗೂ ಇರುವುದಿಲ್ಲ.
ಅಳು ಬಂದಾಗ ಒಬ್ಬರೇ ಅಳಬೇಕು, ನಗು ಬಂದಾಗ ನಾಲ್ಕು ಜನರ ಮಧ್ಯೆ ನಗಬೇಕು. ಎಲ್ಲರ ಮುಂದೆ ಅತ್ತರೆ ನಾಟಕ, ಒಬ್ಬರೇ ನಕ್ಕರೆ ಹುಚ್ಚು ಅಂತಾರೆ. ಜೀವನವೇ ಒಂದು ವಿಚಿತ್ರ ಅಲ್ವಾ? ಅವರವರು ಮಾಡಿದ್ದು ಅವರವರೇ ಅನುಭವಿಸುತ್ತಾರೆ. ಅದು ಒಳಿತಾಗಲಿ ಕೆಡುಕಾಗಲಿ ನಾವು ಯಾರಿಗೂ ಏನೂ ಬಗೆಯದೆ ಸುಮ್ಮನೆ ಇದ್ದು ಕಾದು ನೋಡಬೇಕಷ್ಟೇ. ಸಂಘದಂತೆ ಗುಣ, ಗುಣದಂತೆ ಕಾರ್ಯ ಇರುತ್ತದೆ. ಉತ್ತಮರ ಸಂಘ ಜೀವನದಲ್ಲಿ ಬಲ ಮತ್ತು ಧೈರ್ಯ ಕೊಡುತ್ತದೆ. ಜಗತ್ತಿನಲ್ಲಿ ನೀತಿ ಪಾಠ ಹೇಳುವವರಿಗಿಂತ ಹೇಳಿದ ರೀತಿಯಲ್ಲಿ ನಡೆದುಕೊಳ್ಳುವ ವ್ಯಕ್ತಿಗಳ ಯೋಗ್ಯತೆ ಹೆಚ್ಚಿರುತ್ತದೆ. ನಾವು ವಿಚಾರ ಮಾಡುವ ರೀತಿಯಲ್ಲಿ ನಮ್ಮ ಸುಖ ದುಃಖ ಅಡಗಿರುತ್ತದೆ. ಯಾವುದೇ ಕೆಲಸ ಕಷ್ಟ ಅಂದುಕೊಂಡರೆ ಜೀವನವೆಲ್ಲ ಸಂಕಷ್ಟವೇ. ಯಾವುದೇ ಕೆಲಸ ಆನಂದ ಅಂದುಕೊಂಡರೆ ಜೀವನವೆಲ್ಲ ಆನಂದವೇ. ಜೈ ಗುರುದೇವ. ತಮಗೆಲ್ಲರಿಗೂ ಒಂದು ದಿನ ಅಂತ್ಯ ಇದೆ ಎಂದು ಗೊತ್ತಿದ್ದರೂ ಸಹ ಮನುಷ್ಯನಿಗೆ ಎಷ್ಟೊಂದು ಆಸೆ, ಆಕಾಂಕ್ಷೆ, ನಿರೀಕ್ಷೆ ಹಾಗೂ ಸೊಕ್ಕು. ಆಕಸ್ಮಿಕವಾಗಿ ಅಂತ್ಯವೇ ಇಲ್ಲವಾದರೆ ಎಷ್ಟು ಘೋರವಾಗಿರುತ್ತಿತ್ತು ಈ ಜಗತ್ತು. ಅದನ್ನು ಊಹಿಸಲು ಸಹ ಸಾಧ್ಯವಿಲ್ಲ. ಎಲ್ಲಿಯವರೆಗೆ ದುಡ್ಡಿನ ವ್ಯಾಮೋಹ ಇರುತ್ತೆ ಅಲ್ಲಿಯವರೆಗೆ ಸಂಬಂಧಗಳ ಬೆಲೆ ಗೊತ್ತಾಗಲ್ಲ. ಯಾವತ್ತು ದುಡ್ಡಿನ ಮೇಲಿನ ಆಸೆ ವ್ಯಾಮೋಹ ಕಳಚುತ್ತೋ ಅವತ್ತು ಸಂಬಂಧ ಏನು ಅಂತ ಅರ್ಥ ಆಗುತ್ತೆ. ಬದುಕಲು ಎರಡು ಮಾರ್ಗ, ಮೂಲೆಯಲ್ಲಿ ಕೂತು ಕೊರಗುವುದು, ಇಲ್ಲವೇ ಜೀವನದ ಪ್ರತಿ ಮೂಲೆಗೂ ತಲುಪಿ ಆನಂದಿಸುವುದು. ಅವರಿವರ ಚಿಂತೆ ಬಿಡು, ನಿನ್ನ ಕೆಲಸ ನೀನು ಮಾಡುತ್ತಾ ಹೋಗು, ದೇವರೇ ನಿನ್ನ ಹಿಂದೆ ಬರುತ್ತಾನೆ. ಮಾತು ಕಡಿಮೆ ಆಡಿದಷ್ಟು ಅದರ ಮೌಲ್ಯ ಹೆಚ್ಚಾಗುತ್ತದೆ. ಆದ್ದರಿಂದ ಅವಶ್ಯಕತೆ ಇದ್ದರೆ ಮಾತ್ರ ಮಾತನಾಡಬೇಕು. ಇನ್ನೊಬ್ಬರ ಬಗ್ಗೆ ಬೆರಳು ತೋರಿಸಿ ಮಾತನಾಡುವ ಮೊದಲು ಯೋಚನೆ ಮಾಡು. ಒಂದು ಬೆರಳು ಅವರನ್ನು ತೋರಿಸಿದರೆ ಉಳಿದ ನಾಲ್ಕು ಬೆರಳು ನಿನ್ನನ್ನು ತೋರಿಸುತ್ತದೆ. ಪ್ರತಿದಿನ ಆರಂಭ ಆಗೋದು ಕೆಲವು ನಿರೀಕ್ಷೆಗಳಿಂದ, ಆದರೆ ಪ್ರತಿದಿನ ಮುಗಿಯುವುದು ಕೆಲವು ಅನುಭವಗಳೊಂದಿಗೆ. ತಂದೆಯಿಂದ ಪಡೆದ ಗತ್ತು, ತಾಯಿಯಿಂದ ಪಡೆದ ತುತ್ತು, ಶಿಕ್ಷಕರಿಂದ ಕಲಿತ ಶಿಸ್ತು, ಸ್ವಂತ ದುಡಿದು ತಿನ್ನುವುದೇ ಈ ಜೀವನದ ನಿಯತ್ತು ಎಂಬ ವಿಷಯಗಳನ್ನು ಹೇಳುತ್ತಾ ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ ಎಲ್ಲರಿಗೂ ನಮಸ್ಕಾರ, ಶುಭವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ.